Hi friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಹಾಯ್ ಹಲೋ ಫ್ರೆಂಡ್ಸ್, ನೋಡಿರಿ ಫ್ರೆಂಡ್ಸ್, ನಾವು ಎಲ್ಲಿ ಬಂದೆ ಅಂದ್ರೆ ರಾಜ್ಗುರು ಮಾರ್ಟ್ ಅಂತ ಅಲ್ಲಿ ಬಂದಿದ್ವಿ ರೀ. ಇಲ್ಲಿ ಎಲ್ಲ ಏನು ಮನೆ ಸಾಮಾನು ಅದು ಎಲ್ಲ ಐತಿ ಫ್ರೆಂಡ್ಸ್. ನಾನು ಮತ್ತು ನಮ್ಮ ಮಮ್ಮಿ ಫ್ರೆಂಡು ಮಮ್ಮಿ ಅವ್ರು ಬಂದಿದ್ರು ಇಲ್ಲಿ.
ಅಜ್ಜು.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಬಿಸ್ಕೆಟ್ಸ್ ಎಲ್ಲ ಥರದಲ್ಲಿ ಬಿಸ್ಕೆಟ್ಸ್ ಅದಾವ್ರಿ. ಇಲ್ಲಿ ಜ್ಯೂಸ್ ಅದಾವ್ರಿ, ಕೂಲ್ ಡ್ರಿಂಕ್ ಅದಾವ್ರಿ, ಎಲ್ಲ ಥರದ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅಂದ್ರೆ ಈ ಮಾರ್ಟ್ ಅಂದ್ರೆ ಭಾಳ ಚಲೋ ಐತ್ರಿ ಫ್ರೆಂಡ್ಸ್. ನೀವು ಒಮ್ಮೆ ಇಲ್ಲಿ ವಿಸಿಟ್ ಮಾಡ್ರಿ. ಇಲ್ಲಿ ನೋಡ್ರಿ, ಥರ ಥರದ ಐಟಮ್ ಅದಾವ್ರಿ ಇಲ್ಲಿ ಸ್ವೀಟ್ಸ್ನಾಗ ರೀ.
ये कैसा है?
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಮ್ಮಿ ಅವರು ಕಿಚನ್ ಏನಿರ್ತದೆ ಸಾಮಗ್ರಿ ಅದು ಎಲ್ಲ ತೊಗೊಳತ್ತಾರ ನೋಡ್ರಿ ಫ್ರೆಂಡ್ಸ್. ಅವರು ಮತ್ತು ಅವ್ರ ಫ್ರೆಂಡ್ ನೋಡ್ರಿ. ಇಲ್ಲಿ ಎಲ್ಲ ಥರದ್ದು ಮಸಾಲೆ ಅದಾವ ನೋಡ್ರಿ. ಸೋಹನ ಮಸಾಲ ಇಲ್ಲಿ ನೋಡ್ರಿ, ಏನೇನು ಬೇಕು ಯಾವ್ದು ಮಸಾಲ ಅನ್ನೋದು ಇಲ್ಲಿ ಎಲ್ಲ ಐಟಮ್ ಮಸಾಲ ಅದಾವ ನೋಡ್ರಿ ಇಲ್ಲಿ. ಆಮೇಲೆ ಇಲ್ಲಿ ನಾವೇ ಹಾಕೊಂಡ್ ತಗೋಬೇಕು ನೋಡ್ರಿ ಇವೆಲ್ಲ. ಪೋಹಾ ರೀ. ನಮ್ಮ ಅಜ್ಜಿ ನೋಡ್ರಿ ಇಲ್ಲಿ ಹ್ಯಾಂಗೆ ಕೂತಾಳ್ರಿ ಟ್ರಾಲಿನಾಗ. ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಅಷ್ಟು ದೂರ ನಿಂತಾರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಲ್ಲ ಥರದ್ದು ಚಾಯ್ ಅಂದ್ರೆ ಚಾಯ್ ಪೌಡರ್, ಚಾಯ್ ಪತ್ತಿ ಅದೆಲ್ಲ ಅದಾವ್ರಿ ಇಲ್ಲಿ. ಇದು ಕಾಫಿದು ಎಲ್ಲ ಈ ಸೈಡ್ ರೀ. ಯಾವ ಬೇಕು ಅಂದ ಚಾ ಪತ್ತಿದು ಎಲ್ಲ ಐತ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಕೊಬ್ಬರಿನೂ ಇಲ್ಲಿ ಐತ್ರಿ. ಫಸ್ಟ್ ಟೈಮ್ ನೋಡಾತೀನಿ ಫ್ರೆಂಡ್ಸ್ ಇಲ್ಲಿ ಕೊಬ್ಬರಿನೂ ಹಂಗೆ ಇಡ್ತಾರ ಅನ್ನೋದ್ರಿ ಇಲ್ಲಿ. ಆಮೇಲೆ ನಮ್ಮ ಮೌಶಿನೂ ಬಂದಿದ್ರಿ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ರೆಡ್ ರೆಬಲ್, ಆಮೇಲೆ ತಾಜ್, ಇವೆಲ್ಲ ಥರದ ಚಾಪುಡಿ ಅದಾವ ನೋಡ್ರಿ. ಯಾವ್ದು ಬೇಕು ಅನ್ನೋದು ಇಲ್ಲಿಲ್ರಿ. ಅದೇ ನಾನು ಹೋಗಿ ನೋಡಾತಿದ್ದೆ ರೀ. ಇಲ್ಲಿ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಲ್ಲ ನಮೂನೆದು ಇದು ಅದಾವ ನೋಡ್ರಿ. ಇದು ಪೀನಟ್ ಬಟರ್, ಆಮೇಲೆ ಚಾಕೋಸ್, ಅದು ಎಲ್ಲ ಪೌಡರ್, ಕಿಸಾನ್ ಇದೆಲ್ಲ ಇದ್ದು ರೀ. ಇಲ್ಲಿ Kissan jam buy one get one free. ಇದು ನೋಡ್ರಿ, ಇದೇ ರಾಜ್ಗುರು ಮಾರ್ಟ್ ರೀ. ಎಲ್ಲ ತಗೊಂಡು ನಾವು ಬಿಲ್ ಮಾಡಿಸ್ಕೊಂಡು ಆಮೇಲೆ ಇಲ್ಲಿ ಬಂದ್ವಿ ನೋಡ್ರಿ. ನಾವಂತೂ ರಾಜ್ಗುರು ಮಾರ್ಟ್ನಾಗ ಎಲ್ಲ ತೊಗೊಂಡು ಬಂದ್ವಿ ರೀ. ಆಮೇಲೆ ಇಲ್ಲಿ ವೇಟುಗೆ ಬಂದಿದ್ವಿ ರೀ, ಯಾಕೆಂದರೆ ಬಾಡಿ ಲೋಷನ್ ಆಮೇಲೆ ಶಾಂಪೂ ಎಲ್ಲ ತಗೊಳಕ್ಕೆ ರೀ. ಇಲ್ಲಿ ನೋಡ್ರಿ, ಹ್ಯಾಂಗೆ ಬರ್ತಾ ದಯವಿಟ್ಟು ಯೂಸ್ ಮಾಡಬೇಡಿ ಅಂತ ಹೇಳ್ಯಾರಿ. ನೋಡ್ರಿ, ಅದು ಬಾಡಿ ಲೋಷನ್ ಆಮೇಲೆ ಶಾಂಪು ತೊಗೊಳಕಂತ ವೀಟುಗೆ ಬಂದಿದ್ವಿ ರೀ. ಇಲ್ಲಿ ಮೊನ್ನೆ ಅದು ಮನಿಗದು ಹೊಡಿಯೋದು ಅದೊಂದು ಪರ್ಫ್ಯೂಮ್ ಬೇರೆ ರೀ. ಆಮೇಲೆ ನಾವು ಇದ್ದು ಅಂತ ಇದು ಬಾಡಿ ಲೋಷನ್ ತಗೊಂಡ್ವಿ ರೀ ನಾವು. ಆಮೇಲೆ ಶಾಂಪು ಅಂತ ಇದು ಕಿಟ್ ಐತಿ ನೋಡ್ರಿ ಎಲ್ಲದ್ರದ್ದು ರೀ. ಆಮೇಲೆ ಇಲ್ಲಿ ಬಾಟಲ್ ಇದ್ದು ರೀ, ತಗೋಬೇಕು ಮಾಡಿದ್ದೆ ರೀ, ಬಟ್ ಇಷ್ಟ ಆಗಿಲ್ಲ ರೀ, ಅದಕ್ಕೆ ಬಿಟ್ಟೆ ರೀ. ಈಕೆ ನಮ್ಮ ಫ್ರೆಂಡ್ ನೋಡ್ರಿ. ಎಲ್ಲ ಥರದ ಶಾಂಪು ಅದಾವ್ರಿ ಇಲ್ಲಿ. ಆಕಿ ನನಗೆ ನೀಲ್ ಪಾಲಿಶ್ ಅಲ್ಲಿಂದ ಹಚ್ಚಾತದ್ಲು ನೋಡ್ರಿ ಇಲ್ಲಿ. ನೋಡ್ರಿ, ಮಮ್ಮಿ ಮತ್ತು ಅಲ್ಲಿ ಅವ್ರ ಫ್ರೆಂಡ್ ನಿಂತಾರ ನೋಡ್ರಿ. ಯಾವ್ದು ತಗೋಬೇಕಂದ್ರೆ ಕನ್ಫ್ಯೂಸ್ ಆಗತ್ತೈತ್ರಿ ಶಾಂಪು, ಯಾಕಂದ್ರೆ ಬಾಡಿ ಲೋಷನ್ ತಗೊಂಡು ಬಿಟ್ಟಿದ್ವಿ ರೀ. ಆಮೇಲೆ ಏನೇನು ಇದು ತಗೊಂಡ್ವಿ ರೀ ನಾವು. ಆಮೇಲೆ ಏನೇನು ಇದ್ದು ರೀ ಅವ್ರು ತಗೊಳಕಂತ ನೋಡಾತಿದ್ರಿ. ಆಮೇಲೆ ನಮ್ಗೆ ಎಷ್ಟು ಬೇಕಾಗ್ತದ ಅಷ್ಟು ತಗೊಂಡು ಬಂದ್ವಿ ನಾವು.
ಈಗ ನೋಡ್ರಿ, ನಾವು ಎಲ್ಲಿ ಹೋಗಿದ್ದೆವು, ಏನೇನು ತೊಗೊಂಡ್ ಬಂದೀವಿ ಅಂತಂದ್ರೆ, ಇದು ನೋಡ್ರಿ, ಶಾಂಪೂ ತೊಗೊಂಬಂದೀವ್ರಿ.
ಅದು ಯಾವ್ದು?
ಇದು ನೆಲ್ಲಿಕಾಯಿ ಮತ್ತು ಸೀಗಾಕಾಯಿ ಶಾಂಪೂ ರೀ ಅದು.
ಇದು ನೋಡ್ರಿ, ಬಾಡಿ ಲೋಷನ್.
ಇದು ಮಾಯಿಶ್ಚರೈಸರ್ ಬಾಡಿ ಲೋಷನ್ ರೀ, ಆಲ್ಮಂಡ್ ಮಿಲ್ಕ್ ತಗೊಂಬಂದೀವ್ರಿ. ಫಸ್ಟ್ ಟೈಮ್ ನೋಡ್ಬೇಕ್ರಿ ಯೂಸ್ ಮಾಡಿ ಹಂಗೈತಿ. ನಮ್ಮ ಫ್ರೆಂಡ್ ತಗೊಂಡ್ರಿ, ನಮ್ಮ ಫ್ರೆಂಡ್ ತಗೊಂಡ್ರಿ, ಅದಕ್ಕೆ ನಾನು ತಗೊಂಡೆ ಇದು.
ಇದು ಒಂದು ಇದೊಂದ್ರಿ. ಹ್ಮ್ ಮತ್ ಮಮ್ಮಿ, ರಾಜ್ಗುರು ಮಾರ್ಟ್ ಹೋಗಿದ್ವಲ್ಲ, ಅಲ್ಲಿ ಮಸಾಲೆ ತರಾಕ.
ರಾಜ್ಗುರು ಮಾರ್ಟ್ ಹೋಗಿದ್ದೇವ್ರಿ, ಮಸಾಲೆ ತರಕ್ ಹೋಗಿದ್ದೇವ್ರಿ. ಏನ್ ತಗೊಂಡ್ ಫಸ್ಟಿಗೆ ಇವ್ರು ತೋರಿಸ್ತಾರ್ರಿ ನೋಡ್ರಿ. ಇದು ಮಸಾಲ ರೀ, ಪಾಪ್ಕಾರ್ನ್ ಮಸಾಲ, ಚೊಕೋಸ್.
ಪಾಪ್ಕಾರ್ನ್ ರೀ. ಇದು ಚಾಕೋಸ್.
ಇದು ಅಕ್ಕಿ ಹಿಟ್ರಿ ಇದು.
ಕಾರ್ನ್ಫ್ಲೋರ್, ಅಕ್ಕಿ ಹಿಟ್ಟ.
ಹಾ, ಕಾರ್ನ್ಫ್ಲೋರ್ ಅಲ್ಲೇ ಮರ್ತ್ ಬಿಟ್ಟಾರಿ. ಇದು ಅಕ್ಕಿ ಹಿಟ್ರಿ ಇದು.
ಅದು ಗೋಬಿ ಮಂಚೂರಿ ಅದು ಇದ್ರಾಗ ಅದು ಹಾಕಕ್ ಯೂಸ್ ಆತದ್ರಿ. ಆಮೇಲೆ ಇದು ಬ್ಯಾರೆ ಟೈಪ್, ಹೊಸ ಟೈಪ್ ತಂದೆ ನಾವು.
ಇದು
ಅದು ಮ್ಯಾಗಿ ಸಲ.
ಗಿಪ್ಪಿ ಗಿಪ್ಪಿ ಅಂತ್ರಿ, ಗಿಪ್ಪಿ ಏನೋ ಗಿಪ್ಪಿ ಏನು.
ಬೇರೆ ಬೇರೆ ಟ್ರೈ ಮಾಡಿ ಹೊಸ ಹೊಸ.
ಇದು ಬಿರಿಯಾನಿ ಮಸಾಲ ರೀ, ಸುಹಾನ.
ಇದು ನೋಡ್ರಿ ಫ್ರೆಂಡ್ಸ್, ಪ್ಯೂರ್
ಇದು ಪ್ಯೂರ್ ಕಡ್ಲೆ ಹಿಟ್ಟು ರೀ ಇದು.
ಕಡಲೆ ಹಿಟ್ಟು.
ಇಲ್ಲಿ ತಗೊಂಬರ್ತೀವಲ್ರಿ, ಮಿಕ್ಸ್ ಇರ್ತೈತಿ. ನಮ್ ಫ್ರೆಂಡ್ ಅಂದ್ರಿ ಅಲ್ಲಿ ಚಲೋ ಇರ್ತೈತಿ ಅಂತ ಹೇಳಿ ಅವರೇ ಕರ್ಕೊಂಡ್ ಹೋಗಿದ್ರಿ. ಕಡ್ಲೆ ಹಿಟ್ಟು, ಪ್ಯೂರ್ ಕಡ್ಲೆ ಹಿಟ್ಟು ರೀ.
ಮಮ್ಮಿ ಕಿಸ್, ಇದು ಎಲ್ಲದಕ್ಕೆ ಕಿಸ್ ಆಗ್ತದ.
ಸಣ್ಣ ಕಸೂರಿ ಮೇಥಿ ರೀ ಇದು. ಇದು ಭಾಳ ಮೊದಲಿಂದ ಇದು ತಿಂತೀವ್ರಿ, ಭಾಳ ಇಷ್ಟ ರೀ ಇದು ಪಾರ್ಲೆ.
ದಿನ ತನ ನಾವು ಬಿಟ್ಟಿಲ್ರಿ, ಯಾರು ಬಿಡ್ಬೋದಾದ್ರೆ ನಾವು ಇದು.
ಸುಮ್ಮನೆ ಎಣ್ಣೆ ಪ್ಯಾಕೆಟ್ ಒಂದೇ ತಗೊಂಡಿವ್ರಿ.
ಟ್ರೈ ಮಾಡೋಣ.
ಟ್ರೈ ಇಲ್ಲ, ಟ್ರೈ ಮಾಡಿವಲ್ಲ, ಯಾಕೆ ಮಸ್ತ್ ತಗೊಂಡ್ವಿ.
ನನಗೇನ್ ಗೊತ್ತು.
ಇದು ಇಡ್ಲಿ ಪ್ಯಾಕೆಟ್ ರೀ. ಏನ್ ಮಕ್ಕಾಟಿ?
ಎಲ್ಲ ಫ್ರೆಂಡ್ಸ್ ಹೊಸ ಹೊಸ ರೆಸಿಪಿ ಟ್ರೈ ಮಾಡಕ್ಕಂದೆ ನೋಡ್ರಿ. ಗೋಬಿ ಮಂಚೂರಿ ಮತ್ತು
ಸಬ್ಜಿ ಮಸಾಲ.
ಒಮ್ಮೆ ಇದೊಂಥರ ಬ್ಯಾರೆ ನೋಡ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಕೊರಿಯಾದದ್ದು ಮ್ಯಾಗಿ ಎಲ್ಲ.